ಹರೇ ಶ್ರೀನಿವಾಸ. ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿಮ್ಮ.
ಸಾವಿತ್ರಿ ಗಿರಿಧರ್.
ಸಾವಿತ್ರಿ ಗಿರಿಧರ, ಜೋರಾಗಿ ಹೇಳಬೇಕು.
ಗಿರಿಧರ್, ಸಾವಿತ್ರಿ ಗಿರಿಧರ್.
ಹಾಂ, ಆಮೇಲೆ ಪ್ರಶ್ನೆಗೆ ಉತ್ತರ ಕೂಡ ಜೋರಾಗಿ ಹೇಳಿ.
ಇಲ್ಲ.
ಓಕೆ. ಹಾಂ, ತಾವಿರೋದು
ಯಲಹಂಕ ಉಪನಗರ.
ಯಲಹಂಕ ಉಪನಗರ. ಓಕೆ, ಶುರು ಮಾಡಲಾ ತಮಗೆ?
ನಡೀತಾ ಇದೆ. ಹಾಂ, ಇನ್ನೊಂದು 15 ನಿಮಿಷ ಆಗ್ಬೋದು.
ಮೊದಲನೇ ಪ್ರಶ್ನೆ, ತೋಂಡಮಾನನೊಂದಿಗೆ ನಾರಾಯಣಪುರಕ್ಕೆ ಹೊರಟು ನಿಂತಿರುವ ಶುಕಮುನಿಗಳು ಯಾವುದರಿಂದ ಮಾಡಿರುವ ನಿಲುವಂಗಿಯನ್ನು ಧರಿಸಿದರು?
ಹಾಂ, ಈಗ ನಮಗೆ ಇದನ್ನು ಕಳಿಸ್ತಾರೆ ನಮಗೆ ನಿಮ್ಮದು ಮನೆಯದು ನನ್ನ ನಂಬರ್ ಯಾಕೆ ಅಲ್ಲ, ನಿಮ್ಮ ಮನೆಯದು ಅಡ್ರೆಸ್ಸು ನನಗೆ ಹಾಕಂತ ಹೇಳಿದ್ರು.
ತೋಂಡಮಾನನೊಂದಿಗೆ ನಾರಾಯಣಪುರಕ್ಕೆ ಹೊರಟು ನಿಂತಿರುವ ಶುಕಮುನಿಗಳು ಯಾವುದರಿಂದ ಮಾಡಿರುವ ನಿಲುವಂಗಿಯನ್ನು ಧರಿಸಿದರು?
ಹಾಂ,
ಕೃಷ್ಣಾಜನದಿಂದ ಮಾಡಿದ ನಿಲುವಂಗಿ. ಕೃಷ್ಣಾಜಿನ,
ಅದು
ಕೃಷ್ಣಾಜಿನದಿಂದ ಮಾಡಿದರು.
ಹೌದು.
ಇದರಲ್ಲಿ ಹಾಕ್ಬಿಡ್ರಿ, ಹಾಕ್ಬಿಡ್ರಿ,
ಯಾರು ಹೇಳ್ರಿ ಅವರು? ಶುಕಮುನಿಗಳು.
ಶುಕಮುನಿಗಳು, ಹೌದು.
ಯಾಕೆ ನೀನು ಇದರಿಂದ ಕೃಷ್ಣಾಜಿನದಿಂದ ಹಾಕೊಂಡು ಋಷಿಮುನಿಗಳು ಅವರು
ಆಮೇಲೆ ಮಾಡಿ.
ಹೌದು, ವೈರಾಗಿಗಳು, ವೈರಾಗಿ.
ಅಲ್ವಾ? ಅದರಿಂದ ವೈರಾಗ್ಯ. ಸರಿಯಾದ ಉತ್ತರ. ಈಗ ನಾವೆಲ್ಲ ಏನು ಮಾಡ್ತೀವಿ, ಲೌಕಿಕರು ಇವರು ಎಲ್ಲ ಹಾಂ ಆಸೆ ಜಾಸ್ತಿ ಅಂತ ಅನ್ನೋಕ್ಕಿಂತ ಪರಮಾತ್ಮನ ಮದುವೆಗೆ ಹೋಗ್ಬೇಕಾದ್ರೆ ಸುಮ್ಮನೆ ಹೋಗೋಕ್ಕಾಗತ್ತೇನ್ರಿ ಅಲ್ವಾ?
ಹೌದು, ಆಸೆ ಜಾಸ್ತಿ. ಹೌದು, ಖಂಡಿತ, ಹೌದು
ರಥೋತ್ಸವಕ್ಕೆ ಹೋಗ್ತೀವಿ, ಹಾಗೆ ಹೋಗ್ತೀವಾ? ಎಲ್ಲ ನೀಟಾಗಿ ಡ್ರೆಸ್ ಮಾಡ್ಕೊಂಡು ತಾನೇ ಹೋಗ್ತೀವಿ.
ಹೌದು
ಅವರು ಏನಂತಂದ್ರೆ ವೈರಾಗ್ಯ ಶಿಖಾಮಣಿಗಳು ನೀವು ಹೇಳ್ದಂಗೆ. ಅದಕ್ಕೆ ಕೃಷ್ಣಾಜಿನವನ್ನೇ ಇದು ಮಾಡಿಕೊಂಡು ಆಮೇಲೆ ಏನೇನೋ ಹಾಕೋತಾರಂತ್ರಿ, ಪೇಟ ಹಾಕೊಳ್ಳೋದು ಅದು ಇದು, ಅದರಲ್ಲೇ ಇದು ಮಾಡ್ಕೊಂಡಿದ್ದು, ದರ್ಬೆಯಿಂದ ಮಾಡಿದ್ದು ಇದು ಹಾಕೋತಾರೆ, ಅದೆಲ್ಲ ಬರುತ್ತೆ ಈ ಶ್ರೀನಿವಾಸ ಕಲ್ಯಾಣದಲ್ಲಿ.
ಹೌದು.
ಹಾಂ, ಮುಂದಿನ ಪ್ರಶ್ನೆಗೆ ಹೋಗೋಣ.
ಖಂಡಿತ.
ವಾಸುದೇವನ ಸೊಸೆಯಂದಿರುಗಳು ನಗುಮೊಗದಿಂದ ಯಾರನ್ನು ಮುಂದೆ ಮಾಡಿಕೊಂಡು ವಿವಾಹಾಂಗ ಮಂಗಳ ಕಾರ್ಯದಲ್ಲಿ ಮುಂದುವರೆದರು? ವಾಸುದೇವನ ಸೊಸೆಯಂದಿರು <laughs> ನಗುಮೊಗದಿಂದ ಯಾರನ್ನು ಮುಂದೆ ಮಾಡಿಕೊಂಡು ವಿವಾಹಾಂಗ ಮಂಗಳ ಕಾರ್ಯದಲ್ಲಿ ಮುಂದುವರೆದರು?
ಸೊಸೆಯಂದಿರು ಶ್ರೀ ರಮಾದೇವಿ ಮತ್ತು ಶ್ರೀನಿವಾಸನ ತಾಯಿಯಾದ ಬಕಳಾದೇವಿ ಅವ್ರನ್ನ ಸೇರಿಸ್ಕೊಂಡು ಮದುವೆ ಮಂಗಳ ಕಾರ್ಯವನ್ನು ನೆರವೇರಿಸಿದರು.
ನೆರವೇರಿಸಿದರು. ಯಾರ್ಯಾರು?
ಶ್ರೀ ರಮಾದೇವಿ ಮತ್ತು ಬಕಳಾದೇವಿ, ಶ್ರೀನಿವಾಸನ ತಾಯಿ.
ತಾಯಿ. ಹಾಂ, ಸೊಸೆಯಂದಿರುಗಳು ಅಂತ ಹೇಳ್ತಾರ. ಅವರನ್ನು ಕರ್ಕೊಂಡು ರಮಾದೇವಿಯನ್ನು, ಶ್ರೀನಿವಾಸನ ತಾಯಿಯಾದ ಬಕುಲಾದೇವಿಯನ್ನು ಮುಂದೆ ಮಾಡಿಕೊಂಡು ಅಲ್ವಾ ವಿವಾಹಾಂಗ.
ಆ ರಮಾದೇವಿಯನ್ನು ತಾಯಿಯಾದ ಬಕಳಾದೇವಿಯನ್ನು ಮುಂದೆ ಹೌದು
ಸರಿಯಾದ ಉತ್ತರ. ಯಾಕಂದ್ರೆ ವಿವಾಹಕ್ಕೆ ಹೋಗ್ಬೇಕಾದ್ರೆ ಯಾರು ಬರಬೇಕು, ಯಾರು ಎಲ್ಲಿರಬೇಕು, ಯಾರ್ಯಾರು ಎಲ್ಲೆಲ್ಲಿರ್ಬೇಕು, ಅದಕ್ಕೊಂದು ಪದ್ಧತಿ ಇದೆ. ಅವನೇ ಹಾಕ್ಕೊಟ್ಟಿದ್ದು <laughs> ಈ ರೀತಿ ಮಾಡ್ರಿ ಅಂತ. ಮುಂದಿನ ಪ್ರಶ್ನೆಗೆ ಹೋಗೋಣ. ಶ್ರೀನಿವಾಸನು ತಂಗಿರುವ ಭವ್ಯವಾದ ಬಿಡದಿ ಮನೆಗೆ ಆಕಾಶರಾಜನು ಬಂದಿರುವುದನ್ನು ನೋಡಿದ ಶ್ರೀನಿವಾಸನು ಮೇಲೆದ್ದು ರಾಜನಿಗೆ ದೃಢಾಲಿಂಗನವನ್ನು ಕೊಟ್ಟು ಏನು ನುಡಿದನು? ಅಂದರೆ ದೃಢಾಲಿಂಗನ ಅಂತಂದರೆ ಒಳ್ಳೆ ಏನಾರು ಆನಂದವಾಗಿ ಗಟ್ಟಿಯಾಗಿ ಅವನ್ನ ತಬ್ಕೊಳ್ಳೋದು ಅಂತ.
ಹೌದು.
ಶ್ರೀನಿವಾಸನು ತಂಗಿರುವ ಭವ್ಯವಾದ ನಿಬಿಡ ಬಿಡದಿ ಮನೆಗೆ ಆಕಾಶರಾಜನು ಬಂದಿರುವುದನ್ನು ನೋಡಿದ ಶ್ರೀನಿವಾಸನು ಮೇಲೆದ್ದು ರಾಜನಿಗೆ ದೃಢಾಲಿಂಗನವನ್ನು ಕೊಟ್ಟು ಏನು ನುಡಿದನು?
ಅಯ್ಯ ಆಕಾಶರಾಜ, ನೀನು ಗೌರವವಾದಿ ಆಗಿರುವೆ, ವೃದ್ಧ ಆಗಿರುವೆ, ನೀನೇ ಇಲ್ಲಿವರೆಗೂ ಬರೋ ಅವಶ್ಯಕತೆ ಏನಿತ್ತು? ವಿಶ್ವಕ್ಸೇನನ್ನ ಕಳಿಸಿದ್ರೆ ಸಾಕಾಗಿತ್ತಲ್ವಾ ಅಂತ ಗೌರವವಾಗಿ ಅವನ್ನ ಆಲಿಂಗನ ಮಾಡಿ ಅವನಿಗೆ ಆಕಾಶರಾಜನ್ಗೆ ಹೇಳ್ತಾರೆ.
ಹೇಳ್ತಾನೆ.
ಹೌದು
ಎಂಥ ಮಹಾನುಭಾವ ನೋಡ್ರಿ, ಸಾಕ್ಷಾತ್ 14 ಲೋಕಗಳ ಒಡೆಯ.
ಹೌದು
ಈಗಿನ ಅಳಿಯಂದರು ಸುಮ್ಮನೆ ಸಿಟ್ಟು ಮಾಡ್ಕೊಂಡು ಕೂತಿರ್ತಾರೆ, ನಮಗೆ ಹಂಗೆ ಮರ್ಯಾದೆ ಮಾಡಲಿಲ್ಲ, ಹಿಂಗೆ ಮರ್ಯಾದೆ ಮಾಡಲಿಲ್ಲ ಅಂತಂತ ಅಲ್ವಾ?
ಹೌದು.
ಅವ್ರಿಗೆ ಎಷ್ಟೇ ವಯಸ್ಸಾಗಿರಲಿ ಇದಾಗಿರಲಿ ನನಗೊಂದು ಎದುರುಗೊಳ್ಬೇಕು, ಯಾಕಂದ್ರೆ ದೊಡ್ಡ ವರ ತಾನೇ ವರ ಅಂತ ತಾನೇ ಎಲ್ಲ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಅಂಥದ್ದು ಸಾಕ್ಷಾತ್ ಪರಮಾತ್ಮ ಏನಂತಂದರೆ 14 ಲೋಕದ ಒಡೆಯ, ಎಲ್ಲದಕ್ಕೂ ಶ್ರೀಮಂತ ಧೀಮಂತ ಎಲ್ಲ ಅವನು.
ಹೌದು.
ಅಂಥದ್ದು ಅವನು ಏನು ಮಾಡ್ದ, ಹೆಂಗೆ ಗೌರವ ಕೊಡಬೇಕು ಅಂತ ಹೇಳಿ, ಏನು ಬೀಗರು ಅಂತಂದರೆ ಹೆಣ್ಣಿನ ಬೀಗರು ಅಂತಂದರೆ ಹಂಗೆ ನೋಡ್ಕೋಬಾರ್ದು, ನೀಟಾಗಿ ನೋಡ್ಕೋಬೇಕು, ಅವ್ರಿಗೂ ಕೂಡ ಗೌರವ ಕೊಡಬೇಕು ಅಂತ ಹೇಳಿ ತೋರಿಸ್ಕೊಟ್ಟ ಪರಮಾತ್ಮ ಅಲ್ವಾ? ಅಂದರೆ ಏನು ಮಾಡ್ತಾನೆ, ಅಯ್ಯ ಆಕಾಶರಾಜ ನೀನು ಗೌರವಶಾಲಿ ಇದ್ದಿ, ವೃದ್ಧನಾಗಿದ್ದೀಯಾ, ಹೀಗಿದ್ದಾಗ ನೀನ್ಯಾಕಪ್ಪ ಬಂದೆ, ನಾನೇ ಬರ್ತಿದ್ದೆ ಅಂತ ಹೇಳಿ ತನ್ನ ಒಂದು ದೊಡ್ಡ ಒಂದು ಇದನ್ನು ಹೇಳ್ತಾನೆ.
ನೀನು ವೃದ್ಧ ಆಗಿರುವಿ, ನೀನು ಯಾಕೆ ಬರೋ ಅವಶ್ಯಕತೆ? ಹೌದು, ವಿಶ್ವಕ್ಸೇನನ್ನು ಕಳಿಸಿದ್ರೆ ಯಾಕಾಗಿತ್ತಲ್ಲ.
ಸರಿಯಾದ ಉತ್ತರ. ಕೊನೆ ಪ್ರಶ್ನೆಗೆ ಬರೋಣ.
ಖಂಡಿತ.
ಶ್ರೀನಿವಾಸನ ವಿವಾಹ ಮಹೋತ್ಸವದ ಶ್ರವಣ ಮಾತ್ರದಿಂದ ಮನುಷ್ಯನು ಯಾವ ಫಲವನ್ನು ಹೊಂದುವನು ಎಂದು ಶತಾನಂದರು ಜನಕರಾಜನಿಗೆ ಹೇಳಿದರು. ಶ್ರೀನಿವಾಸ ಕಲ್ಯಾಣದ ಮಹೋತ್ಸವ ಅದು, ಮಹಾ ದೊಡ್ಡ ಕಲ್ಯಾಣ ಅದು.
ಹೌದು.
ಆ ಶ್ರವಣ ಮಾತ್ರದಿಂದ ಮನುಷ್ಯನು ಯಾವ ಫಲವನ್ನು ಹೊಂದುವನು ಅಂತ ಶತಾನಂದರು ಜನಕನಿಗೆ ಹೇಳ್ತಾರೆ.
ಹಾಂ, ಓಕೆ. ಅಂದರೆ ಕಲಿಯುಗದಲ್ಲಿ ಶ್ರೀನಿವಾಸನ ಕಲ್ಯಾಣವನ್ನು ಅದು ಕೇಳೋದ್ರಿಂದ, ಶ್ರವಣ ಮಾಡೋದ್ರಿಂದ ಮತ್ತು ಹೇಳೋದ್ರಿಂದ ಕೋಟಿ ಕನ್ಯಾದಾನದ ಫಲ ಮತ್ತು ಆ ಭೂಮಿ ಏನು ಭೂಮಿ ಇರುತ್ತೆ ಅದನ್ನು ದಾನ ಮಾಡೋ ಫಲ ಬರುತ್ತೆ ಅಂತ ಹೇಳಿ.
ಸರಿಯಾದ ಉತ್ತರ. ಒಂದು ರಾಶಿಯ ತಂದು ಸುರಿಯೇ, ಕೋಟಿ ಕನ್ನಿಕೆಯರ ತಂದು ಧಾರೆಯ ನೆರೆಯೇ, ಒಂದು ರಾಶಿಯ ತಂದು ಸುರಿಯೇ, ಕೋಟಿ ಕನ್ನಿಕೆಯರ ತಂದು ಧಾರೆಯ ನೆರೆಯೇ, ಅನ್ನದಾನಕ್ಕಿಲ್ಲ ಸರಿಯೇ, ಪ್ರಸನ್ನ ಪುರಂದರ ವಿಠಲ ದೊರೆಯೇ, ಊಟಕ್ಕೆ ಬಂದೆವು ನಾವು, ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ, ಊಟಕ್ಕೆ ಬಂದೆವು ನಾವು. ಇಲ್ಲಿ ಕೋಟಿ ಕನ್ಯಾದಾನವನ್ನು ಇಲ್ಲಿ ಹೇಳಿದರು ಶ್ರೀನಿವಾಸ ಕಲ್ಯಾಣ ಕೇಳೋದ್ರಿಂದ, ಹೌದಲ್ವಾ?
ಹೌದು
ಆಮೇಲೆ ಮಂಗಳ ಅಂದಮೇಲೆ ಏನು ಮಾಡ್ತಾರೆ, ಊಟಕ್ಕೆ ಹಾಕ್ತಾರೆ ಅಲ್ವಾ?
ಹೌದು, ಖಂಡಿತ
ಇಲ್ಲಿ ರಾಯರು ಏನು ಮಾಡಿದ್ರು, ನಮ್ಗೆ ಮೊದಲೇ ಊಟಕ್ಕೆ ಹಾಕ್ಬಿಟ್ರು. <laughs> ಮೊದಲೇ ಊಟಕ್ಕೆ ಹಾಕ್ಬಿಟ್ರು. ಆಮೇಲೆ ಕಲ್ಯಾಣೋತ್ಸವನ ತಗೊಳ್ತಾ ಇದ್ದಾರೆ ಅವರು ಸ್ವೀಕಾರ ಮಾಡ್ಕೋತಾ ಇದ್ದಾರೆ. ಇಂಥ ಒಂದು ಕ್ಷೇತ್ರದಲ್ಲಿ ಏನಂದರೆ ಇವೆಲ್ಲ ಎಲ್ಲಿ ರಾಯರು ಕಲ್ಪವೃಕ್ಷ ಕಾಮಧೇನು ಕ್ಷೇತ್ರ ಎಲ್ಲಿ ಇರುತ್ತೋ ಅದೆಲ್ಲ ಒಂದು ಸುಕ್ಷೇತ್ರವೇ ಸರಿ ಅಲ್ವಾ? ಅಂಥ ಒಂದು ಕ್ಷೇತ್ರದಲ್ಲಿ ಈ ಶ್ರೀನಿವಾಸ ಕಲ್ಯಾಣವನ್ನು ನಾವು ಮಾಡ್ತಾ ಇದ್ದೀವಿ.
ಖಂಡಿತ.
ಹೇಗನ್ನಿಸ್ತು ತಮಗೆ?
ಭಾರಿ ಖುಷಿ ಆಯಿತು, ಭಾರಿ ಖುಷಿ ಆಯಿತು.
ಖುಷಿ ಆಗ್ತಾ ಇದೆ, ಸಂತೋಷ ಆಯ್ತಲ್ವಾ?
ಅಟ್ಲೀಸ್ಟ್ ನಮಗೂ ಒಂಚೂರು ಆ ಶ್ರೀನಿವಾಸ ಕಲ್ಯಾಣದ ಮಹಿಮೆ ಮುಂದೆ ಹೋಗಲಿಕ್ಕೆ ಒಂದು ಸ್ವಲ್ಪ ನಮಗೂ ಆಧಾರ ಆಗುತ್ತೆ, ಆಸಕ್ತಿ ಬರುತ್ತೆ.
ಆಸಕ್ತಿ ಬರುತ್ತೆ ಅಲ್ಲ? ಸುಮ್ಮನೆ ಯಾರ್ದಾರ ಕಲ್ಯಾಣ ಅಂತ ಕೇಳಿದ್ರೆ ಖುಷಿ ಆಗುತ್ತೆ ರೀ.
ಖಂಡಿತ. ಹೌದು ಹೌದು,
ಅಂಥದ್ದು ಸಾಕ್ಷಾತ್ ಪರಮಾತ್ಮನ ಕಲ್ಯಾಣ ಅಂದಾಗ ಅಲ್ವಾ?
ಖಂಡಿತ.
ಅದಕ್ಕೆ ತಾವು ಬಂದು ಈ ಒಂದು ಕಲ್ಯಾಣ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಅನಂತ ಧನ್ಯವಾದ.
ಧನ್ಯವಾದ. ಧನ್ಯವಾದ.